ಚೀಲಗಳನ್ನು ಒಟ್ಕೊಂಡು ಬರ್ತಿದ್ದ ಹೊಲದಿಂದ. ಹಂಗ ಹೊತ್ಕೊಂಡು ಬರುವಾಗ ಬೆಳಿಗ್ಗೆ ರೈತನ ಜೊತೆಗೆ ಎತ್ತು ಚಕ್ಕಡಿ ಜೊತೆಗೆ ಮನೆಯಾಗಿದ್ದ ನಾಯಿನೂ ಹೋಗಿತ್ತದು. ರಾಶಿ ಮಾಡಿಕೊಂಡು ಚೀಲ ಚಕ್ಕಡಿ ತುಂಬ ಕಟ್ಕೊಂಡು ಎತ್ತುಗಳೆಲ್ಲ ಅದನ್ನು ಹೊತ್ತುಕೊಂಡು ನಡೆದು ನಡೆದು ದೂರದಿಂದ ಬಂದಿದ್ದು. ನೀರು ಕುಡ್ದಿದ್ದಿಲ್ಲ, ಏನೂ ಇಲ್ಲ. ಎತ್ತಿನ ಬಾಯಿಯಿಂದ ಬುರುಗು ಬರ್ತಿತ್ತು, ಶಕ್ತಿಯೆಲ್ಲ ನಿತ್ರಾಣ ಆದಂಗಾಗಿತ್ತು. ಆದರೂ ಅವು ರೈತ ಬೆಳೆದಂಥ ಎಲ್ಲ ಬೆಳೆಯ ರಾಶಿಯನ್ನು ಹೊತ್ಕೊಂಡು ಧನ್ಯತೆಯ ಭಾವದೊಂದಿಗೆ ಎತ್ತು ಬರ್ತಿದ್ವು. ಅದ್ರ ಕೆಳಗಿದು ಓಡಿ ಬರ್ತಿತ್ತು. ಎಲ್ಲಿ? ಚಕ್ಕಡಿ ಕೆಳಗೆ ಓಡಿ ಬರ್ತಿದ್ವು ನಾಯಿ ಯಾವಾಗಲೂ. ಅದಕ್ಕೆ ಮ್ಯಾಲ ರಾಶಿಯದ ಚಕ್ಕಡಿಯದ ಚಕ್ಕಡಿ ಕೆಳಗಿದು ಓಡಾಕತ್ತದ. ಬಿಸಿಲು ಎತ್ತು ತಿಂದಾವ, ಬಿಸಿಲು ರೈತ ತಿಂದಾನ, ನೆಳ್ಳಾಗನ ಇದು ಓಡಿ ಬರಾಕತ್ತದ. ನಾಲ್ಗಿ ಮಾತ್ರ ಎಷ್ಟು ಉದ್ದ ತೆಗ್ದೈತಿ ಅಂದ್ರೆ ಇಡೀ ಚಕ್ಕಡಿನ ತಾನ ಹೊತ್ಕೊಂಡು ಬಂದಿನ ಅನ್ನುವಂಗೆ ನಾಲ್ಗೆ ತೆಗೆದಿರ್ತದ. ಬಂದು ಚಕ್ಕಡಿ ಕೊಳ್ಳ ಹರಿಯೋ ಮುಂದೆ ನಾಯಿ ದೂರ ಕುಂತು ತೇಕಾಕತ್ತಿತ್ತಂತ. ರೈತ ಕೇಳಿದ, ಯಾಕೆ ಈ ನಮೂನಿ ತೇಕಾಕತ್ತಿ ಅಂತೇಳಿ. ಏ ಯಾಕಂತ ಕೇಳ್ತಿಲ್ಲ, ಹೊಲದಾಗಿಂದ ಇದನ್ನೆಲ್ಲ ಎಳ್ಕೊಂಬಂದವ್ರು ಯಾರು ಎಷ್ಟೊತ್ತನ ಅಂತಂತದ್ದು. ಅದು ಎಳ್ಕೊಂಡು ಬಂದದನ್ರಿ? ಅದು ಎಳ್ಕೊಂಡು ಬಂದಿಲ್ಲ, ಚಕ್ಕಡಿ ನೆಳ್ಳೊಳಗೆ ತಾನು ಬಂದದ. ಚಕ್ಕಡಿ ನೆಳ್ಳೊಳಗೆ ಬಂದು ತಾನ ಎಲ್ಲ ಎಳ್ಕೊಂಡು ಬಂದೀನಿ ಅಂತ ಹೆಂಗೆ ನಾಯಿ ಭಾವಿಸ್ಯದಲ್ಲ, ಹಂಗೆ ನಮಗೂ ಬಹಳಷ್ಟು ಸರಿ ಅನಿಸ್ತದ, ನಾವ ಎಲ್ಲ ಎಳ್ಕೊಂಡು ಹೊಂಟೀವಿ ಅಂಥೇಳಿ. ನಾವು ನೀವು ಏನು ಎಳ್ಕೊಂಡು ಹೊಂಟಿಲ್ಲ, ಪರಮಾತ್ಮನೆಂಬ ಮಾಲೀಕ ಅವ ಕೊಟ್ಟು ಇಷ್ಟು ದಿವಸ ನೀನು ಆರಾಮಿರುವಂತ ಈ ಭೂಮಿಗೆ ಕಳಿಸ್ಯಾನ, ಅವನದೇ ಎಲ್ಲ ಐತಿ ಅಂತ ಧನ್ಯತೆಯ ಭಾವದೊಂದಿಗೆ ನಾವಿದ್ವಿ ಅಂದ್ರೆ ಏನು ಚಿಂತಿಲ್ಲ. ನಾಯಿ ಓಡಿ ಬಂದಂಗೆ ಸುಮ್ಮ ನೆಳ್ಳೊಳಗೆ ನಾವಿದ್ದು ಹೋಗಾಕ ಬಂದವ್ರು 4 ದಿವಸ ಅಂತ ಕಿಂಕರದ ಭಾವ ನಮ್ಮೊಳಗೆ ತುಂಬಿಕೊಂಡಿರ್ಬೇಕು. ಎಲ್ಲ ಎಳ್ಕೊಂಡು ಬಂದು ಎತ್ತು ಹೆಂಗೆ ಶಾಂತಿ ಇರ್ತಾವ, ನೀವೇ ಎಲ್ಲ ಮಾಡಿದ್ರು ಶಾಂತವಾಗಿದ್ದು ಬಿಡಬೇಕು ಅಂತಾರೆ ಶರಣರು. ಅದಕ್ಕೆ ದಾಸೋಹ ಅನ್ನುವ ಶಬ್ದವನ್ನು ಅವರು ಪ್ರಯೋಗ ಮಾಡ್ತಾರೆ. ಈ ಅಹಂಕಾರ ಮನುಷ್ಯನಿಗೆ ಬರಬೇಕಾದ್ರೆ ಯಾವಾಗ ಬರ್ತದೆ? ಈ 4 ಅಂಶಗಳಿದ್ದಾಗ ಅಹಂಕಾರ ಬರ್ತದೆ. ಯೌವನಂ, ಧನ ಸಂಪತ್ತಿ, ಪ್ರಭುತ್ವಂ, ಅವಿವೇಕತಾ. ಏಕೈಕಮಪ್ಯಮನರ್ಥಾಯ ಕಿಮು ಯತ್ರ ಚತುಷ್ಟಯಂ. ಅಹಂಕಾರ ಬರಬೇಕಾಗಿತ್ತು ಅಂದ್ರೆ ಸುಮ್ಮನೆ ಬರೋದಿಲ್ಲ. ಈ 4 ಗುಣ ಇದ್ದವರಿಗೆ ಅಹಂಕಾರ ಬರ್ತದೆ. ಏನಿರಬೇಕು? ಅಹಂಕಾರಿ ಅದಾನಂದ್ರೆ ಅವನಲ್ಲಿ ಯೌವನ ಇರ್ತದೆ. ತಾರುಣ್ಯ ಇತ್ತು ಅಂದ್ರೆ ಅಹಂಕಾರ ಬರ್ತದೆ ಅಂತಾರೆ ನೋಡ್ರಿ ಕೆಲವು ಮಂದಿ. ಏ ಮೀಸಿ ಬಂದವನಿಗೆ ದೇಶ ಕಾಣಂಗಿಲ್ರಿ ಅಂತಿರ್ತಾರ ಅವ್ರು. ಅಂದ್ರೆ ಅವ ಯಾರಿಗೂ ಬಗ್ಗಂಗಿಲ್ಲ.
ಯೌವನ ಇತ್ತು ಅಂದ್ರೆ ಮನುಷ್ಯನನ್ನು ಅಹಂಕಾರಿಯನ್ನಾಗಿ ಮಾಡ್ತದೆ. ಮತ್ತು ಯೌವನ ನಮಗೆ ನಿಮಗೆಲ್ಲ ಬಂದದ ಅಂದ ಬಳಿಕ ಅದನ್ನು ತಿಳ್ಕೊಂಡು ಈ ಯೌವನದೊಳಗೆ ನಾನು ಅಹಂಕಾರಿಯಾಗದೆ ದುರಹಂಕಾರಿಯಾಗದೆ ಪರಮಾತ್ಮನಲ್ಲಿ ನಿರಹಂಕಾರಿಯಾಗಿ ಬದುಕುವಂಥ ಗುಣವನ್ನು ಕರುಣಿಸುವಂಥ ಯೌವನದಲ್ಲಿ ಪ್ರತಿಯೊಬ್ಬ ಯುವಕನೂ ಬೇಡಿಕೊಳ್ಳಬೇಕು, ನಿರಹಂಕಾರಿಯಾಗಿರಬೇಕು. ಯೌವನ ಧನ ಸಂಪತ್ತಿ, ಎರಡನೇದು ಯಾವುದು ಅಂದರೆ ರೊಕ್ಕ. ಕಾಂಚನವೆಂಬ ನಾಯಿಯ ನೆಚ್ಚಿ ನಿಮ್ಮನ ಮರೆದೆನಯ್ಯ, ಕಾಂಚನಕ್ಕೆ ವೇಳೆಯಹುದಲ್ಲದೆ ಲಿಂಗಕ್ಕೆ ವೇಳೆಯಿಲ್ಲ. ಪರಮಾತ್ಮನನ್ನು ಮರೆಸೋದು ಯಾವುದಂದ್ರೆ ರೊಕ್ಕ ನೋಡ್ರಿ. ನಿಮಗೆ ತಿಳ್ಕೊಂಬಿಡ್ಬೇಕಿಷ್ಟ ನೀವು, ದೇವರು ನಿಮಗೆ ಭಾಳ ರೊಕ್ಕ ಕೊಡಾಕತ್ತಾನ ಅಂದ್ರೆ ಅವ ನಿಮ್ಮಿಂದ ದೂರ ಹೋಗುವಂಥ ಯೋಜನೆ ಮಾಡಾಕತ್ತಾನ ಅಂತ ತಿಳ್ಕೊಬೇಕು. ಆವಾಗ ಭಕ್ತ ಆದವ ಭಾಳ ಶಾಣೆ ಆಗ್ಬೇಕು. ಏನು, ಪರಮಾತ್ಮ ನೀನು ನನಗೆ ಬೇಕಾದಷ್ಟು ಅನುಗ್ರಹ ಮಾಡು, ಬೇಕಾದಂಥ ಸಂಪತ್ತನ್ನು ಕೊಡು, ಆದ್ರೆ ನಿನ್ನ ಮರೆಯುವಂಥ ಸಂಪತ್ತನ್ನು ನನಗೆ ಕೊಡ್ತಿದ್ದೆ ಅಂದ್ರೆ ಈ ಸಂಪತ್ತ ನನಗೆ ಬೇಡ, ನೀ ಬೇಕೇ ಹೊರತು ಈ ಸಂಪತ್ತು ಬೇಡ ಅಂತ ಯಾವ ತಿಳ್ಕೊಂಡು ಬದುಕ್ತಾನಲ್ಲ ಅವ ಬಹಳ ದೊಡ್ಡವ ಕಾನ. ಪರಮಾತ್ಮ ಕೊಡಲಿ, ಅವ ಕೊಟ್ಟು ನನ್ನ ಮರಿತನ ಏನು ಅಂತ ನೋಡ್ತಿರ್ತಾನ. ಆದರೆ ಜಾಣನಾದಂಥ ಭಕ್ತ ಇದೆಲ್ಲವೂ ಪರಮಾತ್ಮನ ಅನುಗ್ರಹ ಐತೆ ಹೊರತು ಇದು ನಂದೇನು ಇಲ್ಲ ಅಂತ ತಿಳಿದ ಅಂದ್ರೆ ಬಹಳ ಆನಂದ ಇರ್ತಾನವ, ಬಹಳ ಆನಂದ ಇರ್ತಾನ. ಕಾಂಚನ ಬಂದು ನನ್ನನ್ನು ಮರಿವಂಗ ಮಾಡುತ್ತದೆ ಅಂತ ಪರಮಾತ್ಮನಲ್ಲಿ ಹೇಳ್ತಾರೆ. ಅವ ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬರ್ಕು ಹರಿದ ಹೆದ್ದರೆಯು ಕೆರೆ ತುಂಬಿದಂತಯ್ಯ, ಪರಮ ನಿರಂಜನನ ತಾ ಮರೆವ ಕಾಲಕ್ಕೆ ತುಂಬಿದ ಹರವಿಯ ಕಲ್ಲು ಕೊಂಡಂತೆ ಕೂಡಲ ಸಂಗಮ ದೇವ. ನಿಮ್ಮ ಪುಣ್ಯ ಭಾಳ ಗಟ್ಟಿ ಇತ್ತು ಅಂದ್ರೆ, ನೀವು ಮಾಡಿದಂಥ ಸುಕೃತ ಬಹಳ ಚಲೋ ಇತ್ತು ಅಂದ್ರೆ, ನಿಮ್ಮ ತಂದೆ ತಾಯಿಗಳು ಮಾಡಿದಂಥ ಸೇವಾ ಫಲದ ಭಾಗ್ಯ ನಿಮ್ಮ ಮೇಲೆ ಇತ್ತು ಅಂದ್ರೆ, ಯಾವುದೋ ಊರಾಗ ಮಳೆ ಆತಂದ್ರೆ ನಿಮ್ಮೂರು ಕೆರೆ ತುಂಬಿರ್ತದೆ. ನಿಮ್ಮೂರಾಗ ಮಳೆ ಆಗಿಲ್ಲ, ಎಲ್ಲೋ ಆದ ಮಳೆಯಿಂದ ನಿಮ್ಮೂರು ಕೆರೆ ತುಂಬಿ ನಿಮ್ಮೂರೆಲ್ಲ ಹೆಂಗೆ ಸಂಪದ್ಭರಿತವಾಗಿರ್ತದ, ಫಲಭರಿತವಾಗಿರ್ತದ. ಯಾರೋ ಮಾಡಿದ ಪುಣ್ಯದ ಫಲದಿಂದ ನಿನ್ನ ಹತ್ರ ಬಂದು ಸಂಪತ್ತು ಅನ್ನೋದು ಕಾಲು ಮುರ್ಕೊಂಡು ಬಿದ್ದಿರ್ತದೆ. ಹಂಗೆ ಬಿದ್ದಾಗ ಭಾಳ ಎಚ್ಚರದಿಂದ ಇರಬೇಕು. ತುಂಬಿದ ಹರವಿಗೆ ಕಲ್ಲು ಕೊಂಡಂತೆ ನೀನು ಪರಮಾತ್ಮನನ್ನು ಮರತಿ ಅಂದ್ರೆ ಎಂಥ ಅನಾಹುತ ಆಗಿಬಿಡುತ್ತದಂದ್ರೆ, ಸಂಪತ್ತಿನ ಹರವಿಯನ್ನು, ಅಮೃತದ ಹರವಿಯನ್ನು ಮನೆಯೊಳಗೆ ತುಂಬಿಟ್ಟುಕೊಂಡು ಕಲ್ಲು ತಗೊಂಡು ಹರವಿಗೆ ಒಗದಿ ಅಂದ್ರೆ ಹೆಂಗೆ ಹರವಿ ಸೋರಿ ಒಡೆದು ಹೋಗಿಬಿಡ್ತದಲ್ಲ, ಹಂಗೆ ಪರಮಾತ್ಮನನ್ನು ಮರತಿ ಅಂದ್ರೆ ಸಂಪತ್ತೆಂಬ ಹರವಿಗೆ ಕಲ್ಲು ಒಗದಂಗ ಅಂತ ಬಸವಣ್ಣನವರು ಹೇಳ್ತಾರೆ. ಅದಕ್ಕೆ ಪರಮಾತ್ಮನನ್ನೆಂದೂ ಮರೆಯಬಾರದು, ಪರಮಾತ್ಮನನ್ನು ಮರೆಯಬಾರದು. ಯಾಕಿಷ್ಟೆಲ್ಲ ಹೇಳೋದು ಅಂದರೆ, ನಾವು ಆರಾಮಿರೋ ಸಲುವಾಗಿ.
ನನ್ನದು ಅಂತ ಬಂತು ಅಂದ್ರೆ ನಮ್ಮನ್ನು ದುಃಖಕ್ಕೆ ದೂಡುತ್ತದೆ. ಈಗೆಲ್ಲ ನಾವು ನೀವು ಯಾಕೆ ಬಹಳಷ್ಟು ಜಗಳಾಡ್ತೀವಿ ಮನ್ಯಾಗ? ನಾನ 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 ಡೈವರ್ಸ್ಗಳು ಯಾಕೆ ಹಾಕವ್ರಿ? ನಾ ಹೇಳ್ದಂಗೆ ಕೇಳಬೇಕು ನೋಡು ಅಂತ ಆಕಿ, ನಾ ಹೇಳ್ದಂಗೆ ಕೇಳಬೇಕು ನೋಡಂತ. ಇಷ್ಟ ಭಾಳ ದೊಡ್ಡ ವಿಷಯ ಇರಂಗಿಲ್ಲ. ಮೊನ್ನೆ ಒಬ್ರು ಯಾರೋ ಕೋರ್ಟಿಗೆ ಹೋಗಿದ್ರಂತ, ಜಜ್ಮೆಂಟ್ ಬರಿಬೇಕಾಗಿತ್ತು. ಜಡ್ಜ್ ಕೇಳಿದಾಗ ಎದ್ರ ಸಲುವಾಗಿ ಡೈವರ್ಸ್ ಬೇಕಾಗಿದೆ ನಿಮಗೆ? ಇಲ್ರಿ, ನಾ ಮನ್ಯಾಗ ಅವಂಗೊಂದು ವಿಷಯ ಹೇಳ್ಕೋತ ಬಂದೀನಿ, ಎಷ್ಟು ನಾ ತಿಳಿಸಿ ಹೇಳಿದ್ರು ಅವನಿಗೆ ತಿಳಿವಲ್ತು, ನಾ ತಿಳಿಸಿ ಹೇಳಿದ್ದು ಅವ್ನಿಗೆ ತಿಳಿವಲ್ತು, ನಾ ಹೇಳ್ಕೊಂತ ಬರಾಕತ್ತೀನಿ ಅವ್ನಿಗೆ ತಿಳಿವಲ್ತು. ಏನು ತಿಳಿವಲ್ತು ಹೇಳುವ? ಏನು ತಿಳಿವಲ್ತು ಅಂದ್ರೆ, ದಿವಸ ಜಳಕಕ್ಕೆ ಹೋದಾಗ ಹಲ್ಲು ತಿಕ್ತಾರ್ರಿ ಅವರು. ಹಲ್ಲು ತಿಕ್ಕೋ ಮುಂದೆ ಪೇಸ್ಟ್ ಹೆಂಗೆ ಹಚ್ಕೋಬೇಕು ಅಂತ ಹೇಳೀನಿ. ಆ ಪೇಸ್ಟ್ ತೊಗೊಂಡು ಮತ್ತದು ನಡುವ ಹಿಚ್ಚಿಗೆ ಹಚ್ಕೊಂತಾನ, ದಂಡಿಗೆ ಹಿಚ್ಚಗ್ಬೇಕು ಅಂತ ಅವನಿಗೆ 10 ವರ್ಷ ಆತು ಕಲಿವಲ್ಲ. ಅದಕ್ಕೆ ಅವನ ಜೊತೆಗೆ ನಂಗೆ ಕೂಡಿರಕ್ಕೆ ಆಗಂಗಿಲ್ರಿ ಅಂದ್ಲತ್ತಾಕಿ. ಆ ಪೇಸ್ಟ್ ಎಲ್ಲರೂ ಹೆಚ್ಚಿಗೆ ಹಚ್ಕೋದಕ್ಕೆ ಏನು ದೊಡ್ಡ ವಿಷಯ ಅದ ಅದ್ರೊಳಗೆ ನಿಮ್ಗೆ ಅನಿಸ್ತದ? ಎಷ್ಟು ಸಣ್ಣ ವಿಷಯಕ್ಕೆ ಜಗಳಾಡ್ಯಾರ ಅಂತೇಳಿ ನೀವು ಕುಂತು ಮನ್ಯಾಗ ವಿಚಾರ ಮಾಡಿ ನೋಡ್ರಿ, ಏನು ದೊಡ್ಡ ವಿಷಯ ಇರಂಗಿಲ್ಲ, ಸಣ್ಣದಕ್ಕೆ ಜಗಳಾಡಿರ್ತೀರಿ ನೀವು. ಇರಲಿ ಬಿಡು ಅಂತ, ಇರಲಿ ಬಿಡು ಅಂತ ಕ್ಷಮಾಗುಣ ಬಂತು ಅಂದರೆ ನಿಮ್ಮಲ್ಲಿ ಅಹಂಕಾರ ನಾಶವಾಗಿದೆ ಅಂತ ಅರ್ಥ. ಯಾವಾಗ ನೀವು ಕ್ಷಮಿಸುವಂಥ ಗುಣವನ್ನು ಕಲಿತಿರಲ್ಲ, ನೀವು ನಿರಹಂಕಾರಿಗಳಾಗಿದ್ದೀರಿ ಅನ್ನೋದು ಅದೇ ತೋರಿಸಿಕೊಡ್ತದೆ. ಆ ಕಾರಣಕ್ಕಾಗಿ ನಾವು ಯಾರು ದೊಡ್ಡವರಲ್ಲ, ಪರಮಾತ್ಮನ ಮಕ್ಕಳಿರುವುದರಿಂದ ನಾವೆಲ್ಲ ಅಷ್ಟೇ ಸಣ್ಣವರಾಗಿದ್ದಾಗನೇ ಮನೆಯಾಗ ಎಲ್ಲರೂ ನಾವು ಒಂದೇ ಇರ್ತೀವಿ. ಎಲ್ಲರೂ ಕೂಡಿದ್ರೇ ಬೆಳಕು. ಪಣತಿ ಅಂತಿತ್ತಂತ, ಇಷ್ಟು ಮಂದಿಗೆಲ್ಲ ನಾ ಬೆಳಕು ಕೊಡಾಕತ್ತೀನಿ ಅಂತ ಪಣಿತಿ ಮಾತಾಡ್ತಿತ್ತು ಕುಂತು. ಅದಕ್ಕಿನ್ನೂ ಪೂರ್ತಿ ಮಾತು ಬರಾಕತ್ತಿದ್ದಿಲ್ಲ. ಹಿಂಗೆ ಒಳಗೆ ಮಾತಾಡ್ಬೇಕನ್ನೋ ಭಾವ ಬರಾಕತ್ತ ತಕ್ಷಣನೇ ಅದು ಒಳಗೆ ಹಗೂರ್ಕ ಪಣತಿ ಒಳಗಿದ್ದಂಥ ಎಣ್ಣಿಗೆ ಗೊತ್ತಾತು. ಎಣ್ಣೆಂತೂ ಪಣತಿ ಬೆಳಕು ನಿನ್ನಿಂದಲ್ಲ, ಬೆಳಕು ಯಾರು ಕೊಡಾಕತ್ತಾರ? ನಾ ಬೆಳಕು ಕೊಡಾಕತ್ತೀನಿ ಅಂತ ಎಣ್ಣೆ ಅಂತ. ಎಣ್ಣೆ ನೋಡಿದ್ದನ ಒಳಗಿದ್ದ ಬತ್ತಿ ಅಂತೂ, ಎಣ್ಣೆ ಬೆಳಕು ನಿಂದಲ್ಲ, ಯಾರ್ದು ಬೆಳಕು? ಒಳಗಿದ್ದ ಬತ್ತಿ. ಹತ್ತಿ ಹೇಳಕತ್ತು, ನಾ ಬೆಳಕು ಕೊಡಾಕತ್ತೀನಿ. ಎಣ್ಣೆ ಮತ್ತು ಬತ್ತಿ ಜಗಳಾಡಕತ್ತು. ಎಣ್ಣೆ ಹೇಳಕತ್ತು, ಬತ್ತಿ ನೀ ಬರೇ ಹತ್ತಿ, ನಾ ನಿನ್ನ ಒಳಗಿಲ್ಲ ಅಂದ್ರೆ ಸುಟ್ಕೊಂಡು ಸತ್ತಿ ಅಂತ, ನಾನ ಬೆಳಕು ಕೊಡ.
ಎಣ್ಣೆ ಬತ್ತಿ ಇವು ಎರಡು ಗುದ್ದಾಡಕತ್ತಾನ. ಪಣತಿಗೆ ವಿಚಾರ ಬಂತು, ನನ್ನ ತಲೆಯಾಗನ ಇದು ಮೊದಲು ಬಂದಿತ್ತು, ಇವು ಎರಡು ಬಹಳ ಜೋರು ಜಗಳಾಡಕತ್ತಾನ. ಪಣತಿ ಅಂತೂ ಇಲ್ಲ, ನೀವಿಬ್ಬರು ಹಿಂಗೆ ಜಗಳಾಡ್ರಿ, ನಾನು ಒಂದು ಮುಂಜಾನಿಂದ ಅಂಗಾತ ಕುಂತು ಕುಂತು ಸಾಕಾಗ್ಯದ ಹನುಮಂತನ ಮುಂದೆ, ಎಷ್ಟು ವರ್ಷ ಆತು ನಾನು ಹಿಂಗೆ ಅಂಗಾತನ ಕುಂತ್ಕೊಂಡಿನಿ, ಅಂಗಾತ ಕುಂತು ನನಗೆ ಸ್ವಲ್ಪ ಬೆನ್ನು ನೋವು ಬಂದದ, ಅದಕ್ಕೆ ನಾ ಒಂದು 5 ನಿಮಿಷ ಡಬ್ ಮಕ್ಕೊಂತೀನಂತಂತ. ಪಣತಿ ಡಬ್ಬು ಬಿದ್ರೆ ಎಣ್ಣೆಯೂ ಇಲ್ಲ, ಬತ್ತಿಯೂ ಇಲ್ಲ, ಬೆಳಕೂ ಇಲ್ಲ. ಹಂಗೆ ಬೆಳಕು ಅಂದ್ರೆ ಪಣತಿಯೂ ಬೇಕು, ಎಣ್ಣೆಯೂ ಬೇಕು, ಬತ್ತಿಯೂ ಬೇಕು, ಅದಕ್ಕೆ ಮುಟ್ಟಿಸುವ ಜ್ಯೋತಿ ಹೆಂಗೆ ಬೇಕು ಹಂಗೆ ಒಂದು ಮನೆ ಎಂಬ ಪಣತಿ ಬೆಳಗಬೇಕಾಗಿತ್ತು ಅಂದರೆ ಅಲ್ಲಿ ಅತ್ತಿ ಬೇಕು, ಮಾವ ಬೇಕು, ಸೊಸೆ ಬೇಕು, ಮಕ್ಕಳು ಬೇಕು, ಮೊಮ್ಮಕ್ಕಳು ಬೇಕು, ಎಲ್ಲರೂ ಕೂಡಿ ಇದ್ರೇ ಆ ಮನೆ ಅನ್ನುವಂಥ ಪ್ರಣತಿ ಯಾವಾಗಲೂ ಬೆಳಗುತ್ತಿರ್ತದೆ ಅನ್ನುವುದನ್ನು ನಾವು ನೆನಪಿನಲ್ಲಿಟ್ಟುಕೊಂಡಿರಬೇಕು. ನಾವೊಬ್ಬರ ಅಂದರೆ ಆ ಮನೆಗೆ ಯಾವ ಬೆಲೆಯೂ ಇಲ್ಲ. ಎಲ್ಲರೂ ಕೂಡಿದ್ರೇ ಮನೆ, ಎಲ್ಲರೂ ಕೂಡಿದ್ರೇ ಮನೆ. ಹಾಗೆ ಕೂಡಿ ಬದುಕುವುದನ್ನು ಕಲಿಬೇಕಾಗಿತ್ತು ಅಂದರೆ ಅಹಂಕಾರವನ್ನು ನಾವು ತ್ಯಾಗ ಮಾಡಿಕೊಳ್ಳಲೇಬೇಕು. ಅಹಂಕಾರ ಬರಬಾರ್ದಾಗಿತ್ತು ಅಂದರೆ ನಮ್ಮಲ್ಲಿ ದಾನ ಗುಣ ಇರಬೇಕು, ದಾಸೋಹದ ಗುಣ ಇರಬೇಕು. ದಾನ ಅಂದಾಗಲೆಲ್ಲ ನಮಗೆ ನೆನಪಿಗೆ ಬರುತ್ತದೆ ಯಾರು? ಏ ದಾನಶೂರ ಕರ್ಣರಿ, ಕೊಡಬೇಕು. ನಿಜಗುಂಡ್ರು ಹೇಳ್ತಾರೆ, ಸವೆವುದು ಶರಣತತಿಗೆ ಸವೆವುದು ಉಂಬುದು. ಪರಮಾತ್ಮ ನಿಮಗೆ ಸಂಪತ್ತನ್ನು ಕೊಟ್ಟಾನಂದ್ರೆ ಎರಡು ಕೆಲಸಕ್ಕೆ ಉಪಯೋಗ ಮಾಡ್ಬೇಕಂತಾರ ಅವ್ರು. ಶರಣತತಿಗೆ ಸವೆವುದು, ಎಲ್ಲಿ ಒಳ್ಳೆ ಕೆಲಸಗಳು ನಡೆದಿರ್ತಾವ, ಎಲ್ಲಿ ಒಳ್ಳೆ ಉತ್ತಮವಾಗಿರುವಂಥ ಸಂಗತಿಗಳು ನಡೆದಿರ್ತಾವ, ಉತ್ತಮ ಜನ ಕೂಡಿ ಚಿಂತನೆ ಮಾಡಾಕತ್ತಾರಂದ್ರೆ ಅಲ್ಲಿ ನಿಂದ ಏನು ಶಕ್ತಿ ಅದ ಆ ಶಕ್ತಿಗೆ ಅನುಗುಣವಾಗಿ ನೀನು ಅವರಿಗೆ ಊಟಕ್ಕೆ ನೀಡಬೇಕು. ಅದು ಶರಣತತಿಗೆ ಸವೆವುದು, ಕೊಡಬೇಕು. ಕೊಡಕ್ಕಾಗಂಗಿಲ್ರಿ, ನಾವು ದುಡಿದಿದ್ದು ಇನ್ನೊಬ್ಬರಿಗೆ ಯಾಕೆ ಕೊಡೋನು ಅಂದ್ರೆ ನೀನರ ಉಣಬೇಕು, ನೀನರ ಉಪಭೋಗ ಮಾಡಬೇಕು, ಇಲ್ಲವೇ ದಾಸೋಹಕ್ಕಾಗಿ ನೀಡಿ ಆದರೂ ನೀಡಬೇಕು. ಕೆಲವು ಮಂದಿ ಬಣವೆಯಾಗಿದ್ದು ನಾಯಿ ಇದ್ದಂಗೆ ಇರ್ತಾರ ಅವ್ರು. ಗೊತ್ತಾತಿಲ್ರಿ ಬಣವೆಯಾಗಿದ್ದ ನಾಯಿ ಅಂದ್ರೆ? ಬಣವಿ ಒಳಗೆ ನಾಯಿ ಮಕ್ಕೊಂಡಿರ್ತದೆ, ಅದು ಆಕಳು ಹುಲ್ಲು ತಿನ್ನಾಕ ಬಂತು, ಮೇವು ತಿನ್ನಾಕ ಬಂತಂದ್ರೆ ತಿನ್ನಿಸ್ಕೊಡ್ತದನ್ರಿ ಅದು? ತಾನಾರ ತಿಂತದನು? ತಾನೂ ತಿನ್ನಂಗಿಲ್ಲ. ಬಂದಂಥ ದನಗಳಿಗೆ ತಿನ್ನಾಕ ಬಿಡ್ತದೇನು? ತಾನೂ ತಿನ್ನಂಗಿಲ್ಲ, ಅದಕ್ಕೂ ತಿನ್ನಾಕ ಬಿಡಲಿಲ್ಲ ಅಂದ್ರೆ ಅದನ್ನು ತಗೊಂಡು ಏನು ಮಾಡೋದದು? ಹಂಗೆ ಇದ್ದ ಸಂಪತ್ತನ್ನು ನೀವಾದರೂ ಸದುಪಯೋಗ ಮಾಡಿಕೊಳ್ಳಬೇಕು, ಇಲ್ಲವೇ ಸಮಾಜಕ್ಕಾಗಿ ಅದನ್ನು ದಾನ ರೂಪದಲ್ಲಿ ಪರಿವರ್ತನೆ ಮಾಡ್ಕೊಳ್ತಾನೆ ಇರಬೇಕು. ನಿಮ್ಗೆ ಲಕ್ಷ್ಯ ಇರಲಿ, ನಮವೇನಿಲ್ಲ ಗಾಂಧಿ ಮುತ್ಯ ನೋಟ್ ಅದಾವಲ್ಲ, ಇವನ್ನ ಅಮೇರಿಕದಾಗ ಯಾರ ನಡೆಸ್ತೀರಿ?
ನಮ್ಮ ರೊಕ್ಕ ಅಮೇರಿಕದಾಗ ನಡೀತಾವಂತೀರೇನು? ಬ್ಯಾಡ, ಇಲ್ಲೇ ಮಗ್ಲು ಹೋಗ್ರಿ. ಪಾಕಿಸ್ತಾನದಾಗ ನಡೀತಾವನ್ರಿ ನಮ್ಮ ದುಡ್ಡು? ನೇಪಾಳದಾಗ ನಡೀತಾವನ್? ನಮ್ಮ ದೇಶಕ್ಕೆ ಹಚ್ಕೊಂಡದವೆಲ್ಲ ಇವು ನಡೆಯಲ್ಲ. ಮತ್ತು ಆ ದೇಶದೊಳಗೆ ನಮ್ಮ ರೊಕ್ಕ ನಡಿಬೇಕಂದ್ರೆ ಏನು ಮಾಡ್ಬೇಕು ನಾವು? ನಮ್ಮ ರೊಕ್ಕ ತೊಗೊಂಡು ಹೋಗಿ ಅಲ್ಲಿ ಮನಿ ಎಕ್ಸ್ಚೇಂಜರ್ ಅಂತ ಇರ್ತದೆ, ಏರ್ಪೋರ್ಟಿನೊಳಗೆ ಮನಿ ಎಕ್ಸ್ಚೇಂಜರ್ ಅಂತ ಇರ್ತದೆ. ಅಲ್ಲಿ ನಮ್ಮ ರೊಕ್ಕ ನಾವು ಅವ್ರಿಗೆ ಕೊಟ್ವಿ ಅಂದ್ರೆ ಅಮೇರಿಕದ ಡಾಲರ್ ಅವ್ರು ನಮಗೆ ಕೊಡ್ತಾರೆ. ನಮ್ಮ ರೊಕ್ಕ ಅಲ್ಲಿ ಕಟ್ಟಬೇಕು, ಅಮೇರಿಕದ ಡಾಲರ್ ನಾವು ತೊಗೊಂಡ್ವಿ ಅಂದ್ರೆ ಆ ಡಾಲರ್ ಅಮೇರಿಕ ತುಂಬ ನಡೀತದೆ. ನಾವು ಇಲ್ಲಿ ಗಳಿಸಿದ ರೊಕ್ಕ ಇದ ಭೂಮಿ ಮ್ಯಾಲಿರುವ ಅಮೇರಿಕಾದೊಳಗೆ ನಡೆಯಂಗಿಲ್ಲ ಅಂದ್ರೆ ನಾವು ನೀವು ಇಲ್ಲಿ ಗೂಡಿಸಿಟ್ಟಂಥ ಕೂಡಿಸಿಟ್ಟಂಥ ಈ ರೊಕ್ಕ ಸ್ವರ್ಗದಾಗ ಹೆಂಗೆ ನಡೀತದೆ ಹೇಳ್ರಿ? ಈ ಜಗತ್ತ ಬಿಟ್ಟು ನಾವು ಮ್ಯಾಲೆ ಹೋದಾಗ ಅಲ್ಲೆಲ್ಲಾರ ನಡೀತದ ನಮ್ಮ ರೊಕ್ಕ? ನಡೆಯಂಗಿಲ್ಲ. ಆದ್ರೆ ನಡೆಸ್ಬೇಕಾಗಿತ್ತು ನಾವು. ಹೆಂಗೆ ನಡೆಸ್ಬೇಕು? ಇಲ್ಲಿ ರೊಕ್ಕ ತೊಗೊಂಡೋಗಿ ಮನಿ ಎಕ್ಸ್ಚೇಂಜ್ ಆಫೀಸ್ನಾಗ ಕಟ್ಟಿದಾಗ ಹೆಂಗೆ ಅಮೇರಿಕಾದ ಡಾಲರ್ ನಮಗೆ ಕೊಟ್ರಲ್ಲ, ಹಂಗೆ ನಾವು ಮನಿಯೊಳಗೆ ಎಷ್ಟೋ ಸಂಪಾದನೆಯನ್ನು ಮಾಡಿ ಇಟ್ಕೊಂಡಿರ್ತೀವಿ. ಆ ಸಂಪಾದನೆ ಸ್ವರ್ಗದಲ್ಲಿ ನಡಿಬೇಕಾಗಿತ್ತು ಅಂದ್ರೆ ಮಾರುತಿ ದೇವಾಲಯದ ಜಾತ್ರೆಯೊಳಗೆ ತಂದು ದಾಸೋಹಕ್ಕಾಗಿ ನೀವು 100 ರೂಪಾಯಿ ಕೊಟ್ರಿ ಅಂದ್ರೆ ಆ 100 ರೂಪಾಯಿ ಪುಣ್ಯ ಪರಿವರ್ತನೆಯಾಗಿ ಸ್ವರ್ಗದೊಳಗೆ ನಿಮ್ಮ ಪುಣ್ಯ ನಡಿತೈತೆ ಹೊರತು ನಮ್ಮ ಕಣ್ಣಿಗೆ ಏನು ಕಾಣಿಸ್ತದೆ ಇದೆಲ್ಲವೂ ಪರಮಾತ್ಮನಿಂದ ನಿರ್ಮಿತವಾಗಿರುವಂಥದ್ದು. ಇದೆಲ್ಲವೂ ಪರಮಾತ್ಮನಿಂದ ನಿರ್ಮಿತವಾಗಿರುವಂಥ. ನಾವು ಬಹಳಷ್ಟು ಜನ ಅಂದ್ಕೊಳ್ತೀವಿ, ನನ್ನಿಂದ ನಡೀತದೆ, ನಮ್ಮಿಂದ ನಡೀತದೆ ಅಂಥೇಳಿ. ನನ್ನಿಂದ ನಮ್ಮಿಂದ ಏನು ನಡೆಯೋದಿಲ್ಲ. ಇಬ್ಬರು ಇಚ್ಛೆಗಳಿರ್ತಾವೆ. ಒಂದು ಜೀವ ಸಂಕಲ್ಪ, ಇನ್ನೊಂದು ಈಶ ಸಂಕಲ್ಪ. ಜೀವ ಸಂಕಲ್ಪ, ಈಶ ಸಂಕಲ್ಪ. ಜೀವ ಸಂಕಲ್ಪ ಅಂದರೆ ನಾವು ನೀವು ಏನೆಲ್ಲ ಕೂತ್ಕೊಂಡಿದ್ದೀವಿ, ನಾವು ಸಂಕಲ್ಪ ಮಾಡ್ತೀವಿ. ನಾವೇನು ಸಂಕಲ್ಪ ಮಾಡ್ತೀವಿ? ಈ ವರ್ಷ ಶಾಲೆಗೆ ನಮ್ಮ ಹುಡುಗನ ಫಸ್ಟ್ ಬರಬೇಕು ಅಂತ ಸಂಕಲ್ಪ ಮಾಡ್ತೀವಿ. ಈ ವರ್ಷದೊಳಗೆ ಮಗನ ಮದುವೆ ಆಗಬೇಕು ಅಂತ ಸಂಕಲ್ಪ ಮಾಡ್ತೀವಿ. ಈ ವರ್ಷದೊಳಗೆ ಮನೆ ಕಟ್ಟಬೇಕು ಅಂತ ಸಂಕಲ್ಪ ಮಾಡ್ತೀವಿ. ಬೇಡ, ಇಲ್ಲಿಂದ ಎದ್ದು ನಾವು ಮನೆಗೆ ಹೋಗಬೇಕು ಅಂತ ಸಂಕಲ್ಪ ಮಾಡ್ತೀವಿ. ಇದಕ್ಕೆಲ್ಲದಕ್ಕೂ ಜೀವ ಸಂಕಲ್ಪ ಅಂತಾರೆ. ಅಂದರೆ ಜೀವನು ತಾನು ಸಂಕಲ್ಪವನ್ನು ಮಾಡ್ತಾನೆ, ಆದರೆ ಜೀವನ ಸಂಕಲ್ಪಗಳೆಲ್ಲ ಈಡೇರುತ್ತಾವ ಅಂತ ಹೇಳೋಕ್ಕಾಗೋದಿಲ್ಲ. ನೀವು ಮನೆ ಕಟ್ಟಬೇಕು ಅಂತ ಸಂಕಲ್ಪ ಮಾಡಿರಿ ಅಂದ್ರೆ ಅದು ಆಗ್ಬೋದು, ಆಗ್ಲಿಕ್ಕಿಲ್ಲ.
ಆದರೆ ಈಶ ಸಂಕಲ್ಪ ಏನಿದೆಯಲ್ಲ ಅದು ಶತಸಿದ್ಧ. ಮದುವೆಗೆ ಹೋಗಬೇಕು ಅಂತ ನಾವು ನೀವೆಲ್ಲರೂ ಸಂಕಲ್ಪ ಮಾಡಿಕೊಂಡು ಮದುವೆ ಸಲುವಾಗಿ ಗಾಡಿ ಹತ್ತಿ ಕೂತಿರ್ತೀವಿ. ಆದರೆ ಈಶ್ವರನ ಸಂಕಲ್ಪ ಏನಾಗಿರ್ತದೆ? ಮಸಣಕ್ಕೆ ಕಳಿಸುವುದಾಗಿರ್ತದೆ. ಮದುವೆಗಂತ ಹೋದವರು ರುದ್ರಭೂಮಿಗೆ ಹೋಗಿಬಿಡ್ತಾರೆ. ಅಂದರೆ ನಮ್ಮ ನಿಮ್ಮ ಸಂಕಲ್ಪಗಳು ನಡೀತಾವಂತ ನಾವು ವಿಚಾರ ಮಾಡ್ಕೋತಿರ್ತೀವಿ. ನಮ್ಮ ನಿಮ್ಮ ಸಂಕಲ್ಪಗಳ ಜೊತೆಗೆ ಪರಮಾತ್ಮನ ಆಶೀರ್ವಾದ ಅದಕ್ಕಿರಬೇಕು. ನಮ್ಮ ನಿಮ್ಮಗಳ ಜೀವ ಸಂಕಲ್ಪಕ್ಕೆ ಪರಮಾತ್ಮನ ಅನುಗ್ರಹ ಇರಬೇಕು. ನಾವೇನೇ ಸಂಕಲ್ಪವನ್ನು ಮಾಡಿದರೂ ಪರಮಾತ್ಮ ನಿನ್ನ ಕೃಪೆಯಿಂದ ನಾನು ಮಾಡಿದ ಸಂಕಲ್ಪ ಅದು ಸಿದ್ಧಿಯಾಗಲಿ ಅಂತ ಯಾವ ಜೀವನು ತಾನು ಸಂಕಲ್ಪವನ್ನು ಮಾಡಿ ಪರಮಾತ್ಮನ ಮೇಲೆ ಭಾರವನ್ನು ಹಾಕ್ತಾನೋ ಆತನ ಸಂಕಲ್ಪ ಯಶಸ್ವಿಯಾಗ್ತದೆ ಅನ್ನೋದನ್ನು ನಾವೆಲ್ಲರೂ ನೆನಪಿಟ್ಕೊಂಡಿರ್ಬೇಕು. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಯಾವ ಕಾಲಕ್ಕೂ ಅಂದ್ಕೋಬಾರ್ದು. ಹಾಗೆ ನನ್ನಿಂದ ಏನು ಇಲ್ಲ ಅನ್ನೋದೇ ದಾಸೋಹ. ಪರಮಾತ್ಮ ನೀಡಿದ್ದೇ ದಾನ. ದಾನದಲ್ಲಿ ಒಂದು ಗುಣ ಅದ. ದಾನ ಕೊಡೋನ್ ಕೈ ಹೆಂಗಿರ್ತದ್ರಿ? ನೀವು ದಕ್ಷಿಣ ಕೊಡ್ತಿರ್ತೀರಲ್ಲ, ಹೆಂಗೆ ಕೊಡ್ತೀರಿ? ದಾನ ಕೊಡುವಾಗ ಹೆಂಗೆ ಕೊಡ್ತೀರಿ ನೀವು? ಹೆಂಗೆ ಕೊಡ್ತೀರಿ? ತಗೊಳ್ಳೋರು ತರ್ರಿ ಅಂತಾರೆ. ಅವ್ರಿಗೇನು ಬಂಗಾರ ಕಿರೀಟ ಇರುವಲ್ತಕ, ಬಂಗಾರ ಸಿಂಹಾಸನ ಇರುವಲ್ತಕ ಬೇಡಬೇಕಂದ್ರೆ ಮನುಷ್ಯ ಏನು ಮಾಡ್ಬೇಕು? ಕೈ ಒಡ್ಬೇಕು. ನೀಡವನ ಕೈ ಮ್ಯಾಲಿರ್ತದ, ಬೇಡವನ ಕೈ ಕೆಳಗಿರ್ತದ. ಅದಕ್ಕೆ ದಾನ ಅಂತಾರೆ. ನೀಡವ ಮ್ಯಾಲಿರ್ತಾನ, ಬೇಡವ ಕೆಳಗಿರ್ತಾನಲ್ಲ, ಅದಕ್ಕೆ ದಾನ ಅಂತಾರೆ. ದಾನ ಮಾಡುವಾಗ ಮನಸ್ಸಿನೊಳಗೊಂದು ಭಾವ ಇರ್ತದೆ, ನಾನು ಕೊಡಾವ ಅನ್ನುವಂಥ ಭಾವ ಇರ್ತದೆ, ತಗೊಳ್ಳವನ ಕಡೆಗೆ ನಾನು ಪಡೆಯುವವ ಅನ್ನುವಂಥ ಭಾವ ಇರ್ತದೆ. ಅದಕ್ಕೆ ಶರಣರು ಕೊಡಾವ ದೊಡ್ಡವ, ತಗೊಳ್ಳವ ಸಣ್ಣವ ಅನ್ನುವಂಥ ಭಾವವನ್ನು ತೆಗೆದು ಹಾಕಿ ನೀನು ಮಾಡುವುದು ದಾನ ಅಲ್ಲಪ್ಪ, ಪರಮಾತ್ಮ ಭೂಮಿ ಕೊಟ್ಟು ಅವ ಮಹಾದಾನಿ ಆಗ್ಯಾನ, ನೀರು ಕೊಟ್ಟು ಮಹಾದಾನಿ ಪರಮಾತ್ಮ ಆಗ್ಯಾನ, ಗಾಳಿ ಕೊಟ್ಟು ಮಹಾದಾನಿ ಪರಮಾತ್ಮ ಆಗ್ಯಾನ. ಅವ ಕೊಟ್ಟಂಥ ಈ ಪಂಚ ಮಹಾಭೂತಗಳನ್ನು ಉಪಯೋಗ ಮಾಡಿಕೊಂಡು ನೀನೇನು ಬೆಳೆದದ್ದನ್ನು ಕೊಡ್ತೀಯಲ್ಲ, ನಿನಗೆ ಉಳಿದದ್ದನ್ನು ಕೊಡ್ತೀಯಲ್ಲ, ಅದಕ್ಕೆ ದಾಸೋಹ ಅನ್ನಬೇಕು ಅನ್ನುವಂಥ ಶಬ್ದವನ್ನು ಮೊದಲು ಪ್ರಯೋಗ ಮಾಡಿದಂಥವರು 12ನೇ ಶತಮಾನದ ಶರಣರು ಅನ್ನುವುದನ್ನು ನಾವೆಲ್ಲರೂ ನೆನಪಿನಲ್ಲಿಟ್ಟುಕೊಂಡಿರ್ಬೇಕು. ದೇವ.